ಕಡೆ ಬಾ.
ಬಾರಿರ್ಲಾ? Happy birthday Lasya.
Thank you ಮಾಮ ಅನ್ಬೇಕು.
Thank you ಮಾಮ ಅನ್ಬೇಕು.
ಫಸ್ಟಿಂದ.
Happy birthday Lasya.
ಆಗ thank you ಮಾಮ ಅನ್ನು.
ಅಂದ್ರೆ thank you ಮಾಮ ಅನ್ನ.
ಹಂಗ ಅನ್ಬೇಕು.
ಅನ್ನಬೇಕು ನೀನು ಅಲ್ಲ, ಅವ್ರು ನೋಡ್ತಾ ಇರ್ತಾರೆ, ಬೈತಾರೆ.
ఏ నువ్వు బ్రహ్మి కొట్టినట్లు కొట్టకపోవద్దు, మాట్లాడు.
ಅವ್ರು ನೋಡಿದ್ರೆ ಬೈತಾ ಇರ್ತಾರೆ ಅದಕ್ಕೆ. Happy birthday Lasya.
Thank you మామ.
Happy birthday Lasya.
ಹ್ಞೂ ಹ್ಞೂ ಎಲ್ಲಿಗ್ರಿ?
ಬರ್ರಿ. ಗುಡಿ ತಕ್ಕೆ.
ಯಾವ ಗುಡಿ ರೀ?
ನಾಗಲ ಮಡಿಕೆ ಅನ್ನ.
ನಾಗು ಬರ್ಕೆ.
ನಾಗಲಮಡಿಕೆ ಸ್ವಾಮಿಗೆ.
ಹ್ಞೂ ಬಾ.
ಹ್ಞೂ, ಹೋಗೋಣ ಹೋಗೋಣ ಹೋಗೋಣ. ಯಾವ್ದು ಕೊಡಿಸ್ತೀಯ ತಿನ್ನೋಕ್ಕೆ? ಹಾಂ,
ಚಾಕ್ಲೇಟ್.
ಚಾಕ್ಲೇಟು.
ಏಯ್, ಜಾತ್ರೆಗೆ ಹೋಗಿರೋ ಚಾಕ್ಲೇಟ್ ತಿಂತಾರೆ. ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಈ ದಿನ ನಾನು ನಾಗಲಮಡಿಕೆ ಜಾತ್ರೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ pavagada ದ ಹತ್ರ ಇರುವ ನಾಗಲಮಡಿಕೆ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆ ಇವತ್ತು. ಸೊ ಇದು ಡಿಸೆಂಬರ್ ಎಂಡು, ಜನವರಿ 1 ಆ ರೀತಿ ನಡೀತಾ ಇರುತ್ತೆ ವರ್ಷ ವರ್ಷ. ಸೊ ಇವಾಗ ಜನವರಿಯಲ್ಲಿ ಬಂದಿದೆ ಹಬ್ಬ. ಫುಲ್ಲು ಜಾತ್ರೆ, ಜನ ಮಾತ್ರ ಸಿಕ್ಕಾಪಟ್ಟೆ ಜನ. ನಾನು ಯಾವ ವರ್ಷ ನೋಡಿರಲಿಲ್ಲ ಇಷ್ಟು ಜನನ. ಸೊ ಒಂದ್ಸಾರಿ ಬಂದಿದ್ವಿ, ಒಂದು 2 ಟೈಮ್ಸ್ ಬಂದಿದ್ವಿ. ಆವಾಗ ಇಷ್ಟೊಂದು ಜನ ಇರಲಿಲ್ಲ. ಈ ವರ್ಷ ಅಂತೂ ನಿಜ ಓಡಾಡೋಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟು ಜನ ಸೇರಿದ್ರು. ಹಾಗೆ ವೆಹಿಕಲ್ಸ್ ಅಂತೂ ಎದುರುಗಡೆ ಬರ್ತಾ ಇದ್ವಲ್ಲ ಆಪೋಸಿಟ್ಟು, ಅಪ್ಪ ಎಲ್ಲಿ ಬೆಂಗಳೂರಲ್ಲೂ ನೋಡಿಲ್ಲ ಅಷ್ಟು ವೆಹಿಕಲ್ಸು, ಭಾಳ ವೆಹಿಕಲ್ಸ್ ಓಡಾಡ್ತಾನೆ ಇದ್ದಾವೆ. ಸೊ ಜನ ಗೊತ್ತಿಲ್ಲ, ಈ ವರ್ಷ ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ. ಹಾಗೆ ಡ್ಯಾಮಲ್ಲಿ ನೀರಿದೆಯಲ್ಲ, ಅದು ನೋಡೋಕ್ಕಂತಂದು ಸ್ವಲ್ಪ ಜನ ಬರ್ತಾರೆ. ಇನ್ನೊಂದು, ಈ ಡ್ಯಾಮಲ್ಲಿ ಸ್ವಲ್ಪ ನೀರು ಜಾಸ್ತಿ ಇದ್ದಾಗ ಜನ ಜಾಸ್ತಿ ಸೇರ್ತಾರೆ. ಸೊ ಅದು ಚೆನ್ನಾಗಿ ಅಬ್ಸರ್ವ್ ಮಾಡಿದ್ವಿ ನಾವು. ಆ ನೀರು ಇಲ್ಲದೆ ಇದ್ದಾಗ ಅಷ್ಟು ಕಡಿಮೆನೆ, ಯಾಕಂದ್ರೆ ನೀರು ನೋಡೋಕ್ಕೂ ತುಂಬ ಜನ ಬರ್ತಾ ಇರ್ತಾರೆ. ಹಾಗೆ ದೇವರ ದರ್ಶನ ಮಾಡ್ಕೊಳ್ಳೋಕ್ಕೂ ತುಂಬ ಪವರ್ಫುಲ್ ಆಗಿರುವಂಥ ದೇವರು ಸುಬ್ರಹ್ಮಣ್ಯ ಸ್ವಾಮಿ ದೇವರು ಅಂದರೆ. ನಮ್ಮ ಅರವಿಂದನಿಗೂ ಸ್ವಲ್ಪ ಕಿವಿ ನೋವು ಈ ಥರ ಇರುತ್ತಲ್ಲ, ಮೈ ತೀಟೆ, ಕಾಲು ನೋವು ಈ ಥರ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ ದೇವ್ರಿಗೆ ಬಂದು ನಾವು ಒಂದ್ಸಾರಿ ಈ ರೀತಿ ಪೂಜೆ ಮಾಡ್ಕೊಂಡು ಹೋದ್ರೆ ಅನ್ನೋದು ಇಲ್ಲಿಯ ಜನರ ನಂಬಿಕೆ. ಅದಕ್ಕೋಸ್ಕರ ನೋಡಿ ಇಷ್ಟು ಸೃಷ್ಟಿ ದಿನ ಎಷ್ಟು ಜನ ಸೇರಿದ್ದಾರೆ. ಹಾಗೆ ಹೋಗ್ತಾ ಇದ್ರೆ ಫುಲ್ಲು ಜನ ಓಡಾಡೋದಕ್ಕೆ ಧೂಳೆಲ್ಲ ಎದ್ಬಿಟ್ಟಿತ್ತು, ಅಷ್ಟೊಂದು ಜನ ಸಾಗರ ಸೇರಿತ್ತು ಅಂದ್ರೆ ಅಷ್ಟಿಷ್ಟು ಜನ ಅಲ್ಲ. ಸೊ ಡ್ರೋನ್ ಏನಾದರೂ ಬಿಟ್ಬಿಟ್ಟಿದ್ರೆ ಅಪ್ಪ ಎಷ್ಟು ಜನ ಇದ್ದಾರೆ ಅನ್ನೋದು ಕಾಣಿಸ್ಬಿಡೋದು, ಅಷ್ಟು ಜನ ಸೇರಿದ್ರಲ್ಲ, ಅದು ಹೇಳಕ್ ಆಗ್ತಾ ಇಲ್ಲ ಅಷ್ಟೇ ಬಾಯಲ್ಲಿ. ಸೊ ನಾವು ನೋಡಿದ್ವಲ್ಲ, ಎಲ್ಲಿ ಲಾಸ್ಯನ್ ಕರ್ಕೊಂಡು ಆ ಕಡೆ ಈ ಕಡೆ ಓಡಾಡೋಕ್ಕೆ ಆಗ್ತಾ ಇಲ್ಲ ಅಷ್ಟೊಂದು ಜನ. ಈಗ ನೋಡ್ರಿ, ಇದು ದೇವಸ್ಥಾನಕ್ಕೆ ಹೋಗೋ ಎಂಟ್ರೆನ್ಸ್. ಇಲ್ಲಿ ತೋರಿಸ್ತಾ ಇದೀನಿ. ಆ ಕಡೆಯಿಂದ ಈ ಕಡೆವರೆಗೂ ನೋಡಿ ಸಿಕ್ಕಾಪಟ್ಟೆ ಅಂದ್ರೆ ದರ್ಶನ ಮಾಡ್ಕೊಂಡು ಹೋಗೋರು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ದರ್ಶನ ಮಾಡ್ಕೊಳಕ್ ಬರೋ ಅಂಥವ್ರು ತುಂಬಾ ಜನ ಇದ್ರು. ಸೊ ಅದಕ್ಕೋಸ್ಕರ ಆ ಕಡೆ ಈ ಕಡೆ ಓಡಾಡ್ತಾವ್ರಲ್ಲ ಜನ, ಅದಕ್ಕೆ ಸ್ವಲ್ಪ ದಾರಿ ಚಿಕ್ಕದಾಗಿ ಇತ್ತು ಅನ್ಸುತ್ತೆ. ಯಾಕಂದ್ರೆ ಅಷ್ಟು ಜನ ಓಡಾಡೋಕ್ಕೆ ಪ್ಲೇಸೇ ಇಲ್ಲ, ಅಷ್ಟೊಂದು ಜನ ಸೇರಿದ್ರು.
ಈಗ ನೋಡಿ, ನಾವಿಲ್ಲಿ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಬಂದಾಗ ಇಲ್ಲೊಂದು ಪೂಜೆ ಮಾಡ್ಕೊಂಡು ಹೋಗಿದ್ವಲ್ಲ, ಅವತ್ತು ಯಾರೂ ಇರಲಿಲ್ಲ ನೋಡಿ. ಇವತ್ತು ಇಲ್ಲಿ ಹೋಗೋಕ್ಕೆ ಆಗ್ತಾ ಇಲ್ಲ, ಆ ರೀತಿ ಎಲ್ಲ ಫುಲ್ಲು ಕವರ್ ಆಗಿಬಿಟ್ಟವ್ರೆ. ದರ್ಶನ ಮಾಡ್ಕೊಳಕ್ಕಂತೂ ಆಗಲಿಲ್ಲ ನಮ್ಮ ಕೈಲಿ, ಯಾಕಂದರೆ ಲಾಸ್ಯ ಬೇರೆ ಇದ್ಲು ಜೊತೆಯಲ್ಲಿ. ಇಲ್ಲ ನಾನು ನಮ್ಮ ಮನೆಯವ್ರು ಇಬ್ಬರೇ ಆಗಿದ್ರೆ ಹೋಗ್ತಾ ಇದ್ವಿ ದೇವಸ್ಥಾನದ ಒಳಗಡೆ ಹೆಂಗೋ ಕಷ್ಟಪಟ್ಟು. ಆದರೆ ಲಾಸ್ಯನೂ ಇದ್ದಾಳೆ, ಅವಳ ಎತ್ಕೊಳಕ್ಕೂ ಆಗ್ತಾ ಇಲ್ಲ ನನಗೆ. ಸ್ವಲ್ಪ ವೆಯ್ಟೂ ಅವಳೆ. ಹಾಗೆ ಅವಳು ಬೇಡ ಹೋಗೋಣ ಹೋಗೋಣ ಅಂತಂದು ಹಠನೂ ಮಾಡ್ತಾ ಇದ್ಲು. ಅದಕ್ಕೆ ಇನ್ನೇನು ಹೊರಗಡೆನೆ ಇಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೊರಗಡೆನೆ ಬಂದ್ವಿ. ತೋರಿಸ್ತಾ ಇದೀನಿ ನೋಡಿ ಪ್ಲೈನಾಗೆ. ಸೊ ಫುಲ್ಲು ಈ ಕಡೆ ಸರೌಂಡಿಂಗು ದೇವಸ್ಥಾನ ಫುಲ್ಲು ತುಂಬಿದ್ರು ಎಲ್ಲನೂ. ನೋಡ್ತಾ ಇರ್ಬೋದು ನೀವು, ಸುತ್ತಮುತ್ತ ಎಲ್ಲ ಭಾಳ ಜನ ಸೇರಿದ್ದಾರೆ ಹೇಳ್ರಿ. ಸೊ ಇದ್ರ ಮಧ್ಯೆ ಅವರು ಹಾಲು ಮಾರ್ತಾ ಬಂದಿದ್ರು. ಗ್ಲಾಸಲ್ಲಿ ಹಾಲು ಕೊಡ್ತಾರೆ. ಸೊ ಅದರಲ್ಲಿ ಆ ಧೂಳಲ್ಲಿ ನಿಜ ಭಾಳ ಧೂಳಿತ್ತು. ನನಗಂತೂ ಈ ಜಾತ್ರೆಗೆ ಹೋಗ್ಬಿಟ್ಟು ದೇವರ ದರ್ಶನ ಮಾಡ್ಕೊಳಕ್ಕಂತೂ ಆಗಲಿಲ್ಲ. ಹೊರಗಡೆನೆ ಪೂಜೆ ಎಲ್ಲ ಮಾಡ್ಕೊಂಡು ಮತ್ತೆ ನಾನು ಮನೆಗೆ ಬರೋಷ್ಟರಲ್ಲಿ ನಾನೇ ಫುಲ್ ಸುಸ್ತಾಗ್ಬಿಟ್ಟೆ. ಯಾಕಂದರೆ ಸ್ವಲ್ಪ ಕೆಮ್ಮು ಇದೆಲ್ಲ ಆಗಿತ್ತಲ್ಲ, ಕೋಲ್ಡ್ ಆಗಿತ್ತಲ್ಲ. ಸೊ ಆ ಧೂಳಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬಿಡ್ತು ನನಗೆ. ಇನ್ನು ಓಡಾಡದೆ ಇರೋಕ್ಕಾಗಲ್ಲ, ಜಾತ್ರೆಗಳಿಗೆಲ್ಲ ಹೋದ್ಮೇಲೆ ಓಡಾಡಲೇಬೇಕು ಆ ಕಡೆ ಈ ಕಡೆ ಎಲ್ಲನೂ. ಹಂಗೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಇಲ್ಲಿ ನಿಂತ್ಕೊಂಡಿದ್ವಿ. ನಮ್ಮ ಸಬ್ಸ್ಕ್ರೈಬರ್ ಅಂತೂ ತುಂಬ ಜನ ಸಿಕ್ಕಿದ್ರು ಜಾತ್ರೆಯಲ್ಲಿ. ಸೊ ಎಲ್ಲರೂ ಖುಷಿಯಿಂದ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಹಾಗೆ ನಮ್ಮ ಮನೆಯವರು ಈ ಕಡೆ ಎಲ್ಲ ವೀಡಿಯೋ ಶೂಟ್ ಮಾಡ್ತಾಯಿದ್ರು. ನಿಮಗೆ ಇಲ್ಲಿಂದಾನೇ ತೋರಿಸ್ಬೇಕು ಜನನ ಅಂತಂದು ಅವರಿದು. ನಾನು ಸ್ವಲ್ಪ ಸಾಕು ಬಾ ವೀಡಿಯೋ ಅಂದರೂ ಕೇಳ್ತಾ ಇಲ್ಲ ಅವರು, ಫುಲ್ ಎಲ್ಲ ವೀಡಿಯೋ ಕವರ್ ಮಾಡ್ತಾನೆ ಇದ್ರು. ನೋಡಿ, ನೀವು ಯಾರಾದರೂ ಈ ರೀತಿ ಏನಾದರೂ ಸಮಸ್ಯೆ ಇದ್ದರೆ ದೇವ್ರಿಗೆ ನಡ್ಕೊಳ್ಳಿ, ನಿಜವಾಗ್ಲೂ ಒಳ್ಳೇದಾಗುತ್ತೆ ಅಂತ ಇಲ್ಲಿಯ ಜನರ ನಂಬಿಕೆ. ಹಾಗೆ ನಾನು ಅಷ್ಟೇ, ಅರವಿಂದನ್ಗೆ ಫುಲ್ ಕಿವಿ ನೋವು ಅಂತ ಅಳ್ತಾನೆ ಇದ್ದ ಒಂದು 2-3 ನೈಟ್. ಅವಾಗ ಒಂದು ಚಿಕ್ಕ ಪಾಪು ಇದ್ದಾಗ ಸುಮ್ಮನೆ ನಮ್ಮಮ್ಮ ಹೇಳಿದ್ರು ಈ ಥರ ದೇವ್ರಿಗೆ ಮುಡುಪು ಕಟ್ಕೊ, ಸುಬ್ರಹ್ಮಣ್ಯ ಸ್ವಾಮಿಗೆ ವಾಸಿ ಆಗ್ತೈತೆ ಅಂತಂದು ಹೇಳಿದ್ರು. ಅವಾಗ ಕಟ್ಕೊಂಡಿದ್ದಕ್ಕೆ ಹಂಗೆ ಮಾರನೇ ದಿನದಿಂದನೇ ಏನೂ ಇಲ್ಲ ಅವನಿಗೆ. ಅದಕ್ಕೋಸ್ಕರ ಅವಾಗಿಂದ ನಾವು ಒಂದೊತ್ತಿನ ಮೇಲೆ ಇಲ್ಲಿ ಬಂದುಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು, ಇಲ್ಲಿ ಬರೋಕ್ಕಾಗಿಲ್ಲ ಅಂದರೆ ಊರಲ್ಲೇ ಹಬ್ಬ ಮಾಡ್ತೀನಿ, ಇಲ್ಲಿ ಬರೋಕ್ಕಾದರೆ ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ವರ್ಷ ವರ್ಷ ಈ ರೀತಿ ಕಂಟಿನ್ಯೂ ಆಗಿ ಅವತ್ತಿಂದ ಮಾಡ್ತಾನೆ ಇದ್ದೀನಿ. ನನಗೇನೋ ಅದು ಅರವಿಂದೊಂದು ನೆರವೇರಿದೆಯಲ್ಲ, ಅದಕ್ಕೋಸ್ಕರ ನಾನು ನಂಬ್ತಾ ಇದ್ದೀನಿ. ಇಲ್ಲಿ ಪರವಾಗಿಲ್ಲ, ಇಲ್ಲಿ ಎಲ್ಲರೂ ಬಂದಂಥವ್ರು ಎಲ್ಲರೂ ಅದೇ ರೀತಿಯೇ ಹೇಳೋದು. ನೋಡಿ, ಲಾಸ್ಯ ಹಿಂದೆನೇ ಇದ್ದಾಳೆ. ಸೊ ಈ ಜನದಲ್ಲಿ ಅವಳು ಸ್ವಲ್ಪ ಈ ಧೂಳಿಗೆ ಅದಕ್ಕೆ ಫುಲ್ ಅವಳಿಗೂ ಕೆಮ್ಮು ಜಾಸ್ತಿನೇ ಆಗ್ಬಿಟ್ಟಿತ್ತು. ಅದಕ್ಕೆ ಇನ್ನು ಅವ್ರ ಮಾವ ಎತ್ಕೊಳ್ಳೋಕ್ಕೆ ವೀಡಿಯೋ ಶೂಟ್ ಮಾಡ್ತಾಯಿದ್ರು. ಇನ್ನು ಅವ್ರ ಮಾವ ಎತ್ಕೊಳಕ್ಕಾಗಲ್ಲ, ನನಗೂ ಎತ್ಕೊಳಕ್ಕಾಗ್ತಾ ಇರಲಿಲ್ಲ. ಸೊ ಹಂಗೆ ಎಳ್ದಾಡ್ತಾ ಇದ್ವಿ ಪಾಪ ಬಿಸಿಲಲ್ಲಿ ಅವಳ. ಇನ್ನೇನು ಸ್ವಲ್ಪ ಹೊತ್ತಿಗೆ ಹೊರಡಬೇಕು, ಯಾಕಂದರೆ ನಾವು ಬಂದಾಗಲೇ ಭಾಳ ಹೊತ್ತಾಗಿತ್ತು ಜಾತ್ರೆಗೆ. ಸ್ವಲ್ಪ ವೀಡಿಯೋ ಸ್ವಲ್ಪ ಕವರ್ ಮಾಡಿದ್ದೀವಿ ಅಷ್ಟೇ. ನೋಡಿ, ಇಲ್ಲಿ ಇವ್ರ ಫ್ಯಾಮಿಲಿ ಫುಲ್ಲು 25 ಜನ ನಾವು ಲೇಡೀಸ್ ಎಲ್ಲರೂ ಇದ್ದೀವಿ. ಸೊ ಎಲ್ಲರೂ ನಿಮ್ಮ ವೀಡಿಯೋಸ್ ನೋಡ್ತೀವಕ್ಕ, ತುಂಬ ಇಷ್ಟ ನಿಮ್ಮ ವೀಡಿಯೋಸ್ ಅಂತಂದು ಹೇಳಿದ್ರು. ತುಂಬ ಖುಷಿ ಆಯಿತು. ಹಾಗೆ ಅವರ ಪ್ರೀತಿ ಇತ್ತಲ್ಲ, ನಿಜ ಅವ್ರ ಕಣ್ಣಲ್ಲಿ ಕಾಣಿಸ್ತಾ ಇತ್ತು ನನ್ನ ಮೇಲೆ ತೋರಿಸುವಂಥ ಪ್ರೀತಿ. ನನಗೆ ಭಾಳ ಇಷ್ಟ ಆಯಿತು. ಅವ್ರ ಜೊತೆ ಮಾತಾಡ್ಕೊಂಡು ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಂಡ್ವಿ.
ಅವರು ಪಾಪ ಅವ್ರ ಹಸ್ಬೆಂಡ್ ಅಲ್ಲೆಲ್ಲ ಸೈಡಲ್ಲಿದ್ದರೆ ಹೋಗಿ ಕರ್ಕೊಂಡು ಬಂದು ಫೋಟೋ ಹಿಡಿಸ್ತಾ ಇದ್ರು ಅವ್ರ ಸಿಸ್ಟರು. ನೋಡಿ ಎಷ್ಟೊಂದು ಇಷ್ಟಪಡ್ತಾರಲ್ವ ಈ ರೀತಿ ಒಬ್ಬ ವೀಡಿಯೋಸ್ ಮಾಡೋರ್ನ ಈ ರೀತಿ ಇಷ್ಟಪಡೋದು ನಿಜವಾಗ್ಲೂ ನಾವು ಮಾಡಿರುವಂಥ ಪುಣ್ಯ. ಸೊ ಅವ್ರ ಮನಸ್ಸಲ್ಲಿ ನಾವು ಪ್ರೀತಿ ಗಳಿಸ್ಬೇಕಂದ್ರೆ ಅಷ್ಟು ಸುಲಭವಾದ ಮಾತೇ ಅಲ್ಲ. ಅಂದರೆ ನಮ್ಮಲ್ಲಿ ಏನೋ ಒಂದು ಮೆಚ್ಚುವಂಥ ಗುಣ ಇರಬೇಕು. ಅವರು ಮೆಚ್ಚುವಂಥ ಗುಣ ಇದ್ರೇ ಅದು ಗಳಿಸೋಕ್ಕೆ ಸಾಧ್ಯ. ಇಲ್ಲಾಂದರೆ ನಾವೆಲ್ಲರೂ ವೀಡಿಯೋಸ್ ಮಾಡ್ತೀವಿ, ಎಲ್ಲರೂ ಈ ರೀತಿ ಪ್ರೀತಿ ಗಳಿಸ್ತೀವಿ ಅಂದರೆ ಸಾಧ್ಯನೇ ಇಲ್ಲ. ಸೊ ನನಗೆ ಅದೃಷ್ಟ ಸಿಕ್ಕಿದೆ, ನಿಜವಾಗ್ಲೂ ತುಂಬ ಖುಷಿ ಪಡ್ತೀನಿ. ಹಾಗೆ ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾರು ಏನಾದರೂ ಅಂದ್ಕೊಳ್ಳಿ, ಸೊ ಇದು ಮಾತಾಡ್ತಾಳೆ ಹಂಗೆ ಹಿಂಗೆ ಅಂತ ಅಂದರೆ, ಸೊ ಸಬ್ಸ್ಕ್ರೈಬರ್ಸ್ದೇ ಹೇಳ್ತಾಳೆ ಅಂತಂದು ಹೇಳ್ಬಿಟ್ಟು. ಯಾಕಂದರೆ ಬಂದಿರೋ ಹತ್ರ ಆ ರೀತಿ ಸಿಕ್ಕಿದಾಗ ಅವ್ರು ಮಾತಾಡಿಸಿ ತೋರಿಸಿರೋಂಥ ಪ್ರೀತಿ ಅದು ಯಾವುದಕ್ಕೂ ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಾನು ಇರೋದನ್ನೇ ಹೇಳ್ತಾ ಇದ್ದೀನಿ. ಹಾಗೆ ನಾವು ಅಲ್ಲೇ ದೇವ್ರ ಬಟ್ಟೆ ಎಲ್ಲ ಇಟ್ಕೊಂಡು ಈ ಕಡೆ ಡ್ಯಾಮ್ ಇದೆಯಲ್ಲ, ಸೊ ಆ ಕಡೆ ಏನು ಹೋಗಲಿಲ್ಲ. ಯಾಕಂದರೆ ಲಾಸ್ಯನೂ ಇದ್ದಾಳೆ, ಜನನೂ ಸಿಕ್ಕಾಪಟ್ಟೆ ಓಡಾಡ್ತಾವ್ರೆ, ಇನ್ನು ಬಿಸಿಲೂ ಜಾಸ್ತಿನೇ ಇತ್ತು. ಅದಕ್ಕೆ ಆ ಸೈಡ್ ಏನು ಹೋಗೋಕ್ಕಾಗಲಿಲ್ಲ. ಇಲ್ಲಿಂದಾನೇ ಜೂಮ್ ಮಾಡಿ ತೋರಿಸ್ತಾರೆ ನೋಡಿ, ಡ್ಯಾಮ್ ಎಲ್ಲ ತುಂಬಿದೆ, ಆ ಕಡೆ ನೀರು ಕಾಣಿಸ್ತಾ ಇದೆ. ಇಲ್ಲೆಲ್ಲ ಗಂಗಮ್ಮನ ಪೂಜೆ ಮಾಡೋರು ಎಲ್ಲ ಡ್ಯಾಮ್ ಕೆಳಗಡೆ ಕೆರೆಯಲ್ಲಿ ನೋಡಿದ್ರಲ್ಲ, ಅಲ್ಲೆಲ್ಲ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಮಕ್ಕಳಾಗದೇ ಇರೋರು ಇದೆಲ್ಲ ಇಂಥವ್ರೆಲ್ಲರೂ ಮಾಡ್ತಾ ಇರ್ತಾರೆ ಪೂಜೆ. ಹಾಗೆ ಇವ್ರದ್ದು ಲಿಂಗದಳ್ಳಿ ಅಂತೆ ಬ್ರದರ್ದು, ಈ ಸಿಸ್ಟರ್ ಅವ್ರದ್ದು. ಅವ್ರು ನಾವು ಆಗಲೇ ಮುಂದೆ ಮುಂದೆ ಬರ್ತಾ ಇದ್ವಿ, ನಿಲ್ಲಿಸಿ ಮಾತಾಡಿದ್ರು. ಹಾಗೆ ಸ್ವಲ್ಪ ವೀಡಿಯೋನೂ ತಗೊಂಡ್ವಿ, ಅವರು ಒಂದು ನೆನಪಿಗಿರುತ್ತೆ ಅವ್ರಿಗೂ ನೋಡ್ಕೊಳ್ಳೋದಕ್ಕೆ ಅಂತ. ಇನ್ನೇನು ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಮತ್ತು ಇಲ್ಲಿ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಕ್ಲಾಸ್ಮೇಟ್ ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡ್ಕೊಂಡು ಇಲ್ಲಿ ಹೊರಟ್ವಿ. ಲಾಸ್ಯಗೆ ಜಾತ್ರೆಯಲ್ಲಿ ಇದು ಬೇಕಂತೆ, ಪೀಪಿ ಊದೋದು. ಅದಕ್ಕೆ ನನಗೆ ಅದೇ ಬೇಕು ಅದೇ ಬೇಕು ಅಂತ ಕೇಳ್ತಾ ಇದ್ಲು. ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ ಇಲ್ಲೇನೆ. ಇನ್ನೇನು ಸ್ವಲ್ಪ ಇಲ್ಲೇ ಲೇಟ್ ಆಗಿದ್ರೆ ನಮ್ಮ ಮನೆಯವರೇ ಬೈದಾಕರು, ಅಷ್ಟೊತ್ತು ವೆಯ್ಟ್ ಮಾಡಿದ್ವಿ. ಯಾಕಂದರೆ ಜನ ಸಿಕ್ಕಾಪಟ್ಟೆ ಇದ್ದಾರೆ, ಅದರಲ್ಲಿ ಅವರು ನಾವು ಕೇಳೋದನ್ನು ಬಿಟ್ಟು ಬೇರೆಯವ್ರಿಗೆ ಕೊಡ್ತಾ ಇರ್ತಾರಲ್ಲ, ಹಂಗೆ ಎಲ್ಲರೂ ಫೇಸ್ ಮಾಡಿರ್ತಾರೆ ಹೇಳ್ರಿ ಎಲ್ಲಾದರೂ ಹೋದಾಗ ಹೊರಗಡೆ. ಅದರಲ್ಲಿ ನಾನು ಜಾಸ್ತಿ ಫೇಸ್ ಮಾಡ್ತೀನಿ, ನಾನು ಬೇಗ ಬೇಗ ಜಾಸ್ತಿ ಕೇಳಲ್ಲ ಜೋರಾಗಿ. ಅದರಲ್ಲಿ ರೆಡಿಯಾಗಿರ್ತಾರೆ ನಮ್ಮ ಮನೆಯವರು, ಇನ್ನು ಬೈಬೇಕು ಅಂತಂದು ಹೇಳ್ಬಿಟ್ಟು ಆ ರೀತಿ. ಇನ್ನು ತಗೊಂಡು ಮತ್ತೆ ಬಂದ್ವಿ ಇಲ್ಲಿ ಮಂಡಕ್ಕಿ ಹಾಕ್ಸ್ಕೊಂಡು ಹೋಗೋಣ ಅಂತ. ಜಾತ್ರೆಗೆ ಬಂದರೆ ಬುರ್ಗು ಈ ಥರ ಮಂಡಕ್ಕಿ ತಗೊಂಡೋಗೋದೇ ಒಂದು ಜಾತ್ರೆ ಒಂದು ಸಂಕೇತ. ಜಾತ್ರೆಗೆ ಹೋಗಿದ್ದೀವಿ ಅಂದರೆ ಬುರುಗ್ ತರೋದೇ ಒಂದಿದು, ಅದಕ್ಕೋಸ್ಕರ ಬುರುಗ್ ತಗೊಂಡೋಗೋಣ ಅಂತಂದು ಇಲ್ಲಿ ಬಂದ್ವಿ. ನಮ್ಮಮ್ಮ ಅವರು ಎಲ್ಲ ತಿಂತಾರೆ ಹೇಳ್ರಿ, ಅದಕ್ಕೆ ಸ್ವಲ್ಪ ಹಾಕ್ಸ್ಕೊಂಡು ಹೋಗೋಣ ಅಂತಂದು ಇಲ್ಲಿ ನಿಂತ್ಕೊಂಡೆ. ಹಾಗೆ ಇಲ್ಲಿಂದ ಮತ್ತೆ ನಾವು ಏನಾದರೂ ಸ್ವಲ್ಪ ಪರ್ಚೇಸ್ ಮಾಡಬೇಕು ಜಾತ್ರೆಯಲ್ಲಿ ಅಂತ ಓಡಾಡಿದ್ವಿ. ನನಗೆ ಈ ಲಾಸ್ಯ ಇರೋದ್ರಿಂದ ಏನು ತಗೊಂಡು ಹಿಡ್ಕೊಳಕ್ಕೂ ಆಗ್ತಾಯಿಲ್ಲ, ಯಾಕಂದರೆ ಒಂದು ಕೈಲಿ ಅವಳು ಇಟ್ಕೋಬೇಕು, ಇನ್ನೊಂದು ಕೈಲಿ ಬ್ಯಾಗು, ಈ ರೀತಿ ತೊಗೊಂಡಿರೋ ಐಟಮ್ಸ್ ಎಲ್ಲ ಇಟ್ಕೋಬೇಕು. ಇನ್ನು ಬೇರೆ ಕಡೆ ನೋಡೋಣ ಅಂದರೆ ಏನು ನೋಡೋಕ್ಕೆ ಆಗಲಿಲ್ಲ ಈ ಜಾತ್ರೆಯಲ್ಲಿ. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಬಂದಾಗ ಲಾಸ್ಯನ ಬಿಟ್ಬಿಟ್ಟು ಬರಬೇಕು ಅನ್ನಿಸ್ತು, ಯಾಕಂದರೆ ಮಕ್ಕಳಿದ್ರೆ ಏನು ತಗೊಳಕ್ಕೂ ಆಗಲ್ಲ. ಇಲ್ಲಿ ಯಾರೋ ಒಬ್ಬರ ಆಂಟಿ ನೋಡಿ, ಇದು ದೀಪದ ಕಂಬಗಳಂತೆ, ಮತ್ತು ನಾವು ಕಳಶ ಇಡುವಂಥ ಬೌಲು ಅವೆಲ್ಲ ನೋಡ್ತಾ ಇದ್ದಾರೆ. ಭಾಳ ಚೆನ್ನಾಗಿರುತ್ತೆ ಜಾತ್ರೆಯಲ್ಲಿ. ನಾನು ಇಲ್ಲೊಂದು ಸಾರಿ ದೀಪಗಳು ತಗೊಂಡೋಗಿದ್ದೆ, ಭಾಳ ಚೆನ್ನಾಗಿದ್ದಾವೆ ಇನ್ನೂ. ಸೊ ನಾನು ಒಂದು 5-6 ವರ್ಷದ ಕೆಳಗಡೆ ಬಂದಾಗ ತಗೊಂಡಿದ್ದಿದ್ದು. ಅವರು pavagada ಅವರಂತೆ, ಸೊ ಅವರು ಫೋಟೋ ಎಲ್ಲ ಇಡ್ಸ್ಕೊಂಡ್ರು. ಇಲ್ಲಿ ನನಗೆ ಒಂದೆರಡು ಇದು ಬೇಕಾಗಿತ್ತು ಪಿಂಗಾಣಿದು, ಅಂದರೆ ನನಗೆ ಸಕ್ಕರೆಗೂ ಮತ್ತು ಉಪ್ಪಿಗೆ ಬೇಕಾಗಿತ್ತು. ನೀವು ತುಂಬ ಸರಿ ಹೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ಜಾತ್ರೆಯಲ್ಲೇ ಸಿಕ್ತು. ಇದು ಸುಮಾರು ಅಂದರೆ ಈ ಕಡೆ ಸಿಗಲ್ಲ ನಮ್ಮ ಸೈಡು. ಈ ಜಾತ್ರೆ ಇಲ್ಲ ಎಲ್ಲಾದರೂ ಬೆಂಗಳೂರು ತುಮಕೂರು ಹೋದಾಗಲೇ ತಗೊಬರ್ಬೇಕಾಗಿತ್ತು. ನನಗೆ ಹೆಂಗೋ ಜಾತ್ರೆಯಲ್ಲಿ ಸಿಕ್ತು, ಆದರೂ ತೊಗೊಳಕ್ಕೆ ಆಗ್ತಾಯಿಲ್ಲ ಎರಡು. ಅದು ವೆಯ್ಟ್ ಇದೆ, ಒಡೆದೋಗ್ಬಿಡ್ತಾವೇನೋ ಗಾಡೀಲಿ ಅನ್ನೋದೊಂದು ಭಯ ಇತ್ತು. ಅದಕ್ಕೆ ಅವ್ರನ್ನೇ ಒಂದು ಸೇಫ್ಟಿಯಾಗಿ ಏನಾದರೂ ಮಾಡಿಕೊಡಿ ಅಂದರೆ ಅವ್ರು ನಮ್ಮ ಹತ್ರ ಏನೂ ಇಲ್ಲ ಅಂದರು. ಅಷ್ಟರಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಇಲ್ಲೇ ನಾಗಲಮಡಿಕೆ ಹುಡುಗ, ಕೊಡಿಗೆಹಳ್ಳಿ ಇದು ಮುರಾರ್ಜಿ ಸ್ಕೂಲಲ್ಲಿ ಓದ್ತಾ ಇದ್ದಾನಂತೆ. ನೋಡಿಬಿಟ್ಟು ಅಕ್ಕ ಬನ್ನಿ ಬನ್ನಿ ಅಂತ ಮನೆ ಒಳಗೆ ಕರ್ಕೊಂಡು ಬಂದರು. ಸೊ ಬಂದು ನೀರು ಕುಡಿದು ಮತ್ತು ಇಲ್ಲಿ ಕವರೆಲ್ಲ ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟರು ನನಗವು, ತಗೊಂಡೋಗಿ ಅಂತಂದು ಹೇಳ್ಬಿಟ್ಟು ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರು. ಸೊ ತುಂಬ thanks ಅಪ್ಪಿ, ನೀನು ವೀಡಿಯೋ ನೋಡ್ತಾ ಇದ್ದರೆ ನಿಜವಾಗ್ಲೂ ತುಂಬ thanks. ಎಷ್ಟು ಚೆನ್ನಾಗಿ ಆತ್ಮೀಯತೆಯಿಂದ ಮಾತಾಡಿಸಿ ನಮ್ಮನ್ನು ಒಳಗಡೆ ಕರ್ಕೊಂಡೋಗಿ ಒಂದು ಗ್ಲಾಸ್ ನೀರು ಕೊಟ್ಟಿದ್ದಕ್ಕೆ ತುಂಬ thanks ನಿಮಗೆ. ಹಾಗೆ ಅಲ್ಲಿಂದ ಹೊರಟ್ವಿ ನೋಡಿ. ಸೊ ಬಂದ್ವಿ pavagada ಗಂಧದ ಗುಡಿ ಕೆಫೆಗೆ ಬಂದ್ವಿ. ಇಲ್ಲಿ hotel ಗೆ ಏನಾದರೂ ತಿಂದ್ಕೊಂಡೋಗೋಣ. ಇವತ್ತು ಲಾಸ್ಯದ ಬರ್ತಡೇ ಬೇರೆ, ಅಂದರೆ ಜನವರಿ 5ನೇ ತಾರೀಕು ಅವಳದ್ದು ಬರ್ತಡೇ. ಅದಕ್ಕೆ ಅವಳಿಗೆ ಏನಾದರೂ ಕೊಡ್ಸೋಣ ಅಂದರೆ ಅವಳು ಮಸಾಲೆ ದೋಸೆ ಬೇಕು ಅಂದ್ಲು. ಅವಳ ಜೊತೆಗೆ ನನಗೂ ಮಸಾಲೆ ದೋಸೆ ಅಂದ್ರೇ ಇಷ್ಟ, ಅದಕ್ಕೆ ನಾನು ಅವಳಿಬ್ಬರು ಮಸಾಲೆ ದೋಸೆ ತಗೊಂಡ್ವಿ. ಹಾಗೆ ಇವರು ನಮ್ಮ ಸಬ್ಸ್ಕ್ರೈಬರೇ, ನಮ್ಮೂರ ಪಕ್ಕದವರೇ, ಬೆಳ್ಳಿ ಬಟ್ಲವ್ರು ಇವರು. ಇವರು ಹೋಟ್ಲಿಟ್ಟಿರೋದು. ನನ್ನ ಅವಾಗ ಓಪನಿಂಗ್ಗೆ ಕರೆದಿದ್ರು, ನಾವೇ ಅವಾಗ ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಈಗಲಾದರೂ ಬಂದಿದ್ದೀರಾ ಅಂತ ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇದ್ರು ಎಲ್ಲರೂ ನಿಂತ್ಕೊಂಡು ಒಟ್ಟಿಗೆ. ಇಲ್ಲಿ ಟಿಫನ್ನು ಊಟ ನಿಜ ತುಂಬ ಚೆನ್ನಾಗಿತ್ತು. ಹಾಗೆ ನಮ್ಮ ಮನೆಯವರು ದೋಸೆ ತಿಂದು ಆಮೇಲೆ ಊಟ ತಗೊಂಡಿದ್ದಾರೆ. ನಾನೊಂದು ಸ್ವಲ್ಪ ಪಲಾವ್ ತಗೊಂಡೆ. ನಿಜ ಒಂದಕ್ಕಿಂತಲೂ ಒಂದು ಎಕ್ಸಲೆಂಟ್ ಆಗಿದೆ ಊಟ. ನೀವು ಯಾರಾದರೂ ಹೊಸದಾಗಿ pavagada ಬಂದರೆ, ಇಲ್ಲ ಎಲ್ಲ ನಮ್ಮ ಸೈಡರೇ ಆಗಿದ್ದರೆ ಒಂದು ಸಾರಿ ಇಲ್ಲಿಗೆ ವಿಸಿಟ್ ಮಾಡಿ. ಯಾವಾಗಲಾದ್ರೂ ನಿಮ್ಗೆ ತಿನ್ನಬೇಕು ಅನ್ಸಿದ್ರೆ, ನಾನು ಹೇಳಿದ್ದೀನಿ ಅಂತಂದು ಹೇಳ್ಬಿಟ್ಟು ಹೋಗಬೇಡಿ, ಹೇಳಿದ್ದೀನಿ ಅಲ್ಲ ಹೇಳಿದ್ದು. ನಿಮ್ಗೇನಾದರೂ ಔಟ್ಸೈಡ್ ಬಂದಾಗ ಊಟ ಮಾಡಲೇಬೇಕು ಅನ್ನೋ ಅನಿವಾರ್ಯ ಬಂದರೆ ಒಂದು ಸಾರಿ ಇಲ್ಲಿಗೆ ವಿಸಿಟ್ ಮಾಡಿ. ಗಂಧದ ಗುಡಿ ಕೆಫೆ ಅಂತ ಮುತ್ತೂಟ್ ಫೈನಾನ್ಸ್ ಆಪೋಸಿಟ್ ಇದೆ. ಭಾಳ ಚೆನ್ನಾಗಿದೆ, ಟೇಸ್ಟಾಗಿದೆ. ನಾವು ಕೊಡುವಂಥ ಅಮೌಂಟು ವರ್ತ್ ಅನ್ನಿಸ್ಬೋದು. ಯಾಕಂದರೆ ನಮ್ಗೆ ಕೊಟ್ಟು ಅಮೌಂಟು ಫುಡ್ ಊಟನೇ ಚೆನ್ನಾಗಿರಲ್ಲ ಒಂದೊಂದು ಕಡೆ, ಬೇರೆ ಸೈಡೆಲ್ಲ ನಾವು ತಿಂತಾ ಇರ್ತೀವಲ್ಲ, ಆ ಟೈಮಲ್ಲಿ ಹಿಂಗೆ ಒಂದು ಒಳ್ಳೆ ಊಟ ಸಿಕ್ಕಿದ್ರೆ ಒಂಥರ ಮನ್ಸಿಗೆ ಖುಷಿ ಅನಿಸುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದೀನಿ, ನಾನು ಒಂದು ಸಜೆಸ್ಟ್ ಮಾಡ್ತಾಯಿದ್ದೀನಿ ಇದಕ್ಕೆ, ಈ hotel ಗೆ ಒಂದು ಸರಿ ಬಂದೋಗಿ, ತುಂಬ ಚೆನ್ನಾಗಿದೆ. ನೋಡಿ ಅವ್ರ ಜೊತೆ ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಂಡು ಮಾತಾಡ್ಕೊಂಡು ಈಗ ಮನೆಗೆ ಹೊರಟ್ವಿ lasya birthday ಕೇಕು ಕಟ್ ಮಾಡೋದಕ್ಕೆ ಅಂತ.
ಎಲ್ಲ ಕುತ್ಕೊಳ್ರಿ, ಇಲ್ಲಿ ಕುತ್ಕೊಳ್ರಿ ಎಲ್ಲ ಇಲ್ಲಿ. ಇನ್ನು ಮುಂದಕ್ಕೆ ಹೋಗ್ರ, ಅಲ್ಲಿಗೆ ಹೋಗ್ರ ಮುಂದಕ್ಕೆ.
ಹಿಡ್ಕ ಕೈ ಅಪ್ಪಯಿಂದ ಹಂಗೆ.
ಹ್ಞೂ ಪಾತಕ್ಕೆ.
ಅದನ್ನ ಬರ್ಲಿಲ್ಲ ನಿನ್ನ ಮನೆ.
ನೀವೆಲ್ಲರೂ ಹೇಳ್ಬೇಕು, ನಾನು ಎಲ್ಲರೂ ಹೇಳ್ತೀರಾ?
ಬರ್ಲೇ ಬರ್ಲಿಲ್ಲ.
ಊದ್ಗಡ್ಡೆ ಅಂಟಿಸ್ಕೊಂಡ್ ಪೆಟ್ಟಲ್ಲ ಅಪ್ಪ. ಕಾಲ್ಕ ಬಾಯ.
ಅದು
<laughs> ಕಿತ್ ಕಿರ ಹೋಗೈತ ಅದು.
ಲಾಸಿ ಎಂಥ ಲಾಸಿ ಬ್ಲಾಸ್ಟ್.
ಹಿಡ್ಕ.
ನೈಟಾಗೆ ಇದ್ದಾಳೆ.
Happy birthday.
ಅದು ಹತ್ತದಂತ ಟ್ರೈನಿಂಗ್.
ರತ್ತಾರ ಮಾಮನ್ ಪೈಸಿ ಏನ್ ಹೆಸರುಕ ನೇರ್ಸ್ಕೊಂಡ.
ಲೆಕ್ಕ ಹಾಕ್ಬೇಡ ನಿಮ್ಗೆ.
ನಿಮ್ಮ ಅತ್ತಿಗೆ ಇಕ್ಕು.
ಕೈ ಕೊಡಕ ಅವ್ರಿಗೆ.
ఇక్కడ కూకైతే కూకైతే నువ్వు.
ಏಡ್. ಹ್ಮ್.
ಮನೆ ಬಾ.
ಏ ಬರಲೇ ಬೋಡ್ಗುಂಡ.
ಅಜ್ಜಿ ತಾತನ್ ತಿನ್ಸು.
ಏ ಬಾರ.
ಇರಮ್ಮ.
ಅಜ್ಜಿ ತಾತನ್ ತಿನ್ಸು.
ತಗಲಸೆ.
ಕೊಡ.
ಅಣ್ಣ ಸ್ವಲ್ಪ ತಿನ್ಸ. ತಗೋ, ಸಾಕಿದೆ, ಆಮೇಲೆ ಕಟ್ ಮಾಡ್ಕೊಡೋಣ, ತಗೋ.
ತಿನ್ನ ನೀನು.
ಅಣ್ಣ ತಿನ್ಸ, ಹತ್ರಕ್ ಬಾರ ನೀನು. ರಾಮ ಮನು. ರಾಮ ಮನು. ನೀನ್ ಹತ್ರಕ್ ಬಾಮ್ಮ.
ನೀನ್ ಸುಮ್ಕಿರಪ್ಪ, ಕೇಕ್ ಬರ್ತೈತೆ.
ಹೋಯ್ತಾನೆ, ತಾತಕ್ ಬರ್ತೈತೆ.
ಎಲೆಯಲ್ಲೆಲ್ಲ ನನ್ನ ರೋಬೋಟ್ ಹೇಳ ಮತ್ತೆ ನೀನು.
ನೀನ್ ಫಸ್ಟ್ ನನಗೆ ತಿನ್ಸು, ಆಮೇಲೆ ನಿಮ್ಗೆ ತಿನ್ಸು.
ಫಸ್ಟ್ ನೀನೊಂದ್ ತಿನ್ಸಪ್ಪ, ರಾಣಿ ಹೇಳ್ಕೊಡ್ತಾಳೆ.
ಏ, ಫಸ್ಟ್ ನೀನ್ ತಿನ್ನಿಸು.
ಅಕ್ಕ నువ్వు అవుట్ బ్లాస్ట్ ఆగస్కార ఇంటి క్యాట్ దూడ ఉండదు.
ఇంకా 3 నాళ్ళు లైన్ క్లీన్ చేసి చూడ, ఇంట్లో ఎట్లా కట్టింది పర్రవలే.
ಅಜ್ಜಿಗೆ ತಿನ್ಸ ಹಂಗೆ ಸ್ವಲ್ಪ ತಾಂಡಲ್ಲಿ. ಇಲ್ಲಿ ತಗೋ ಇಲ್ಲಿ. ಬಾ ತಾಂಡ.
ಏನು ಎಲ್ಲಾರ್ಗು ತಿನ್ಸಿ, ನೀನೇ ತಿಂತೀಯ?
ಏ, నువ్వు తీస్తురా.
ಹಾ? ಹ್ಮ್.
ಅಯ್ಯ, ಫಸ್ಟ್ ಆ್ಯಪ್ಗೆ ತಿನ್ನಿಸ್ದಲ್ಲೇ.
ನಿನ್ಗೆ ಇವಾಗ.
ಫೋಟೋ చూసుకొని అక్కడ
ಅಲ್ಲೋಡಲ್ಲೇ.
ಅಲ್ಲಡ ಅತ್ತೆನ ಮಾಮ.
Happy birthday Lasya.
Thank you ಮಾಮ.
Thank you ಮಾಮಣ್ಣ.
ಓ, ಇದಪ್ಪ ಅವಾಗಲೇ ದುಡ್ಡು ಬಂದೈತೆ ಅಜ್ಜಿ ನಮ್ಗೆ, ನೀನು ಬಾ ಸುಮ್ಮನೆ. ಹಾಂ.
ಇರ, ಅಜ್ಜಿ ತಿನ್ನಿಸ್ತೈತಿ.
ಹ್ಮ್.
ಅಜ್ಜಿ ಸ್ವಲ್ಪ.
ನೀನು ಅವಜ್ಜಿಗೆ ತಿನ್ಸು.
ಹಾಂ, ನೀನು ಅಜ್ಜಿಗೆ ತಿನ್ಸು.
ಅವಜ್ಜಿಗೆ ತಿನ್ಸು.
ಪ್ಲೇಟ್ ತಗೋ.
ಹ್ಮ್.
ಸಾಕ್ ಬಾ.
ಹಾಂ, ಬಾ. ಹ್ಞೂ, ಇರ್ಲ ಬಾ.
ಹೋಗ್ ತಗೋ ಬಾ.
ಹ್ಞೂ.
ಇನ್ನು ಸಾಕು. ಕೆಮ್ಮ.